Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
1, 2, 3, 4, 5. 3.75 ರೀಕಾರ್ಪೆಟ್. ಎಲ್ಲೆಲ್ಲಿ ನೀರು ನಿಂತವೆಲ್ಲ ಡಾಂಬರ್ ಹೋಗೈತೆ. ಇಲ್ಲೆಲ್ಲಿಂದ ಸುಸಜ್ಜಿತವಾದ ರಸ್ತೆ ಇವತ್ತು ಸಾಮಳ್ಳಿ ಕ್ರಾಸ್ನಿಂದ ಅಪ್ ಟು ನಾಗೇನಹಳ್ಳಿ ಎಲ್ಲರ ಆಶೀರ್ವಾದದಿಂದ ಆಗಿದೆ. ಸಂತೋಷ ಏನಪ್ಪ?
ಹೌದು ಸ್ನೇಹಿತರೆ, ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಸಂಸದ ಇ ತುಕಾರಾಂ ಅವರು ಭೂಮಿ ಪೂಜೆ ಹಾಗೂ ನಾನಾ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟರು. ಸ್ವಾಮಿಹಳ್ಳಿಯಿಂದ ರಾಯದುರ್ಗ ಹೊಸ ರೈಲ್ವೆ ಮಾರ್ಗಕ್ಕೆ ಪ್ರಸ್ತಾವನೆ, ಮೋತ್ಲಕುಂಟ ದೇವರಹಳ್ಳಿಯಲ್ಲಿ ತಲಾ 19 ಲಕ್ಷ ರೂಪಾಯಿ ವೆಚ್ಚದ ಹೊಸ ಅಂಗನವಾಡಿ ಕೇಂದ್ರಗಳು ಹಾಗೂ ಬೊಮ್ಮಲಗುಂಡದಲ್ಲಿ 1 ಕೋಟಿ ರೂಪಾಯಿ ವೆಚ್ಚದ ಚೆಕ್ ಡ್ಯಾಂ ಉದ್ಘಾಟನೆ, ಮೋತ್ಲಕುಂಟದಲ್ಲಿ 1 ಕೋಟಿ ರೂಪಾಯಿ ವೆಚ್ಚದ 7 ಶಾಲಾ ಕೊಠಡಿ, ಆಂಜನೇಯ ದೇಗುಲ ಕಾಮಗಾರಿಗೆ 1 ಕೋಟಿ ರೂಪಾಯಿ 20 ಲಕ್ಷ ವೆಚ್ಚದಲ್ಲಿ ಭೂಮಿ ಪೂಜೆ, ಮೋತಲಕುಂಟದಿಂದ ಯರ್ದಮ್ಮನಹಳ್ಳಿ ನಾಗೇನಹಳ್ಳಿ ರಸ್ತೆ ನಿರ್ಮಾಣ, ಸ್ವಾಮಿಹಳ್ಳಿಯಲ್ಲಿ 2 ಕೋಟಿ ರೂಪಾಯಿ ವೆಚ್ಚದ ಶಾದಿ ಮಹಲ್ ಕಾಮಗಾರಿಗೆ ಭೂಮಿ ಪೂಜೆ ಮತ್ತು 12 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ಹೊಸ ಬಸ್ ನಿಲ್ದಾಣವನ್ನು ಸಂಸದರು ಉದ್ಘಾಟಿಸಿದರು. ಸಂಡೂರಿನ ಯರ್ದಮ್ಮನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ರೀಡಾ ಸಾಮಗ್ರಿಗಳ ಕಿಟ್ ವಿತರಿಸಿದ ಸಂಸದರು, 25 ಶಾಲೆಗಳಿಗೆ ಕ್ರೀಡಾ ಸಾಮಗ್ರಿಗಳ ವಿತರಣೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ G Anil Kumar, BEO doctor IR Akki, CDPO P Nagaraj ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪದಾಧಿಕಾರಿಗಳು, ಪಕ್ಷದ ಹಿರಿಯ ಮುಖಂಡರು ಭಾಗಿಯಾಗಿದ್ದರು.
ಡೆಲ್ಲಿಗೆ ಹೋಗಿನೋ ಹಂಗೆ ಒಬ್ಬ ದೇಶದ ಒಬ್ಬ ಮಗು ಕೂಡ ಇವತ್ತು ಮುಂದಿನ ದಿನಗಳಲ್ಲಿ ಜಮ್ಮು ಮತ್ತು ಕಾಶ್ಮೀರದಿಂದ ಕನ್ಯಾಕುಮಾರಿ ಮಠ ಒಳ್ಳೆ ಪ್ರಜೆ ಆಗಲಿ ಅಂತಂತೇಳಿ ಇವತ್ತು ನಾವು ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಹೇಳಿ ಇಷ್ಟಪಡ್ತೀನಿ.
ಅದೃಷ್ಟ ಇವತ್ತು ನಮ್ಮ ಧರ್ಮಪತ್ನಿ ಅನ್ನಪೂರ್ಣವರು ಕೂಡ ಇವತ್ತು ಆಶೀರ್ವಾದ ಮಾಡಿದ್ದಾರೆ ಶಾಸಕರಾಗಿ, ನಮಗೂ ಕೂಡ ಸಂಸದರಾಗಿ ಇವತ್ತು ಆಶೀರ್ವಾದ ಮಾಡಿದಿರಿ. ಇವತ್ತು ಅಮ್ಮ ಇನ್ನೊಂದು ಖುಷಿ ಸುದ್ದಿ ಹೇಳ್ತಾ ಇದ್ದೀನಿ. ಸಂಸದನಾದ ಮೇಲೆ ಸ್ವಾಮಿಹಳ್ಳಿಯಿಂದ ಓಬಳಾಪುರಂ ಮತ್ತು ರಾಯದುರ್ಗಕ್ಕೆ ಟ್ರೈನ್ ಕನೆಕ್ಷನ್ ಮಾಡಿಸ್ತಾ ಇದ್ದೀನಿ. ಈ ಭಾಗ ಎಲ್ಲ ಕಂಪ್ಲೀಟ್ ಆಗಿ ಬಹಳಷ್ಟು ಅಭಿವೃದ್ಧಿ ಆಗ್ತಿದೆ. ಅಭಿವೃದ್ಧಿ ಅನ್ನೋದು ನಿರಂತರ. ಇವತ್ತು ನಾವು ಎಲ್ಲ ಗ್ರಾಮಗಳೆಲ್ಲ ಇವತ್ತು ಅಂಗನವಾಡಿ ಮತ್ತು ಶಾಲೆಗಳನ್ನ ಉದ್ಘಾಟನೆ ಮಾಡ್ಕೊಂಡು ಇವತ್ತೆಲ್ಲ ಭೂಮಿ ಪೂಜೆಗಳೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಸುಮಾರು 25 ಶಾಲೆಗೆ 25 ಲಕ್ಷ ವೆಚ್ಚದಲ್ಲಿ, ಮೀಡಿಯಾದವರಿದ್ದಾರೆ, 25 ಲಕ್ಷ ವೆಚ್ಚದಲ್ಲಿ ಎಲ್ಲ ಹೈಸ್ಕೂಲ್ಗಳು ದೊಡ್ಡ ಇದಕ್ಕೆ CSR ಸ್ಕೀಮಲ್ಲಿ ಇವತ್ತು ಈ ಯೋಗ ಮಾಡೋದು ಇವೆಲ್ಲ ಟೋಟಲ್ ಐಟಮ್ಸ್ ಏನಿದೆ ಲೀಸ್ಟ್ ಕೊಟ್ಬಿಟ್ಟು ಡಂಬಲ್ಸು ಹಿಂದ್ಲ ಕಾಲದ ಇತ್ತಲ್ಲಪ್ಪ ಲೇಜಿಮ್ ಗೀಜಿಮ್ ಇವೆಲ್ಲ, ಮತ್ತೆ ಇತಿಹಾಸ ಮತ್ತೆ ವಾಪಸ್ ತರಿಸಿವೆಲ್ಲ. ಹಿಂಗೆ ಮಕ್ಕಳಿಗೆ ಒಂದು ಫಿಸಿಕಲ್ ಆಕ್ಟಿವಿಟೀಸ್ ಕೊಡೋದ್ರ ಮೂಲಕ ಆರೋಗ್ಯನ ನಾವು ಕಾಪಾಡ್ಕೊಡೋದ್ರಿಂದ ಆಗ್ತದೆ ಅಂತೇಳಿ ತಾಂಬ ತಾಂಬ ಹೇಳ್ತಾ ಇದೀವಿ. ದಯಮಾಡಿ ಈ ಕಾರ್ಯಕ್ರಮದಲ್ಲಿ ತುಂಬಾ ಸಂತೋಷ ಆಗಿದೆ. ಮಕ್ಕಳು, ಟೀಚರ್ಸ್ ಇದೆಲ್ಲ ಸದ್ಬಳಕೆ ಮಾಡ್ಕೋಬೇಕಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.